ಗೆಳೆಯರೇ ಮತ್ತು ಗೆಳತಿಯರೇ, ನಮ್ಮ ಜೀವನ ಅನ್ನೋದು ಖಾಲಿ ಹಾಳೆ ತರಹ, ಅಲ್ಲಿ ಯಾವತ್ತೂ ಒಳ್ಳೆಯದನ್ನೇ ಬರಿಬೇಕಂತೆ. ಯಾಕೆ ಅಂದ್ರೆ ನಮ್ಮ ಜೀವನನ ಸುಂದರವಾಗಿ ಮಾಡ್ಕೋಬೇಕಾದದ್ದು ನಾವೇ ಅಲ್ವಾ? ಈಗ ನಾನು ಸದ್ಯಕ್ಕೆ ಈ ಮಾತನ್ನು ಹೇಳಲು ಕಾರಣ ಭಾರತದ ಒಂದು ಕಾಲದ ಪ್ರಸಿದ್ಧ ನಟಿ ಇಲಿಯಾನ. ಈ ಇಲಿಯಾನ ಬಗ್ಗೆ ಯಾರ ತಾನೇ ಗೊತ್ತಿಲ್ಲ ಹೇಳಿ? ಅದು ಇಪ್ಪತ್ತು ವರ್ಷಗಳ ಹಿಂದಿನ ಮಾತು. ಎರಡ್ ಸಾವಿರದ ಆರನೇ ಇಸ್ವಿ ಪೋಕಿರಿ ಎಂಬ ಸಿನಿಮಾ ಒಂದು ರಿಲೀಸ್ ಆಗಿತ್ತು. ಪೂರಿ ಜಗನ್ನಾಥ್ ಆ ಸಿನಿಮಾ ನಿರ್ದೇಶಕ, ತೆಲುಗಿನ ಸೂಪರ್ ಸ್ಟಾರ್ ಮಹೇಶ್ ಬಾಬು ಆ ಸಿನಿಮಾದ ಹೀರೋ. ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿ ಬಿಡುಗಡೆಯಾದ ಒಂದೇ ವಾರದಲ್ಲಿ ಮೂವತ್ತಾರು ಕೋಟಿ ರೂಪಾಯಿನ ಕಲೆಕ್ಷನ್ ಮಾಡಿ ಹಿಂದಿ ಸಿನಿಮಾಗಳ ದಾಖಲೆಗಳನ್ನ ಕೂಡ ಮುರಿದು ಅಮೀರ್ ಖಾನ್ ಅಭಿನಯದ ಬ್ಲಾಕ್ ಬಸ್ಟರ್ ಫನಾ ಸಿನಿಮಾಗೆ ಪೈಪೋಟಿಯಾಗಿ ನಿಂತಿತ್ತು. ಆ ಸಿನಿಮಾ ನೋಡಿದವರೆಲ್ಲರ ಮನಸ್ಸನ್ನ ಕದ್ದಿದ್ದು ಆ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸಿದ್ದ ಈ ಇಲಿಯಾನಾನೇ. ಆ ಸಿನಿಮಾ ನಂತರ ಇವಳು ಹಿಂತಿರುಗಿ ನೋಡಲೇ ಇಲ್ಲ. ಒಂದಾದ ಮೇಲೊಂದು ಹಿಟ್ ಸಿನಿಮಾಗಳಲ್ಲಿ ಅಭಿನಯಿಸುತ್ತಾ ದೊಡ್ಡ ಹೀರೋಯಿನ್ ಆಗಿ ಮೆರೆದು ಪ್ರಪ್ರಥಮ ಬಾರಿಗೆ ಇಡೀ ದಕ್ಷಿಣ ಭಾರತದಲ್ಲೇ ಒಂದು ಕೋಟಿ ರೂಪಾಯಿ ಸಂಭಾವನೆಯಾಗಿ ಪಡೆದು ಹಿಂದಿ ಸಿನಿಮಾಗಳಲ್ಲೂ ಅಭಿನಯಿಸುತ್ತಾ ದೊಡ್ಡ ನಟಿಯಾಗಿ ಬೆಳೆದ್ಲು. ಆದ್ರೆ ಮುಂದೆ ಅವಳ ಜೀವನ ಸಂಪೂರ್ಣ ಹಾಳಾಗಿ ಬದುಕು ದಾರಿ ತಪ್ಪಿ ಬಾಳು ತಾಳ ತಪ್ಪಿದ್ದು ಮಾತ್ರ ವಿಪರ್ಯಾಸ. ಇವತ್ತಿನ ಈ ವಿಡಿಯೋದಲ್ಲಿ ಇಲಿಯಾನಾ ಮತ್ತು ಜೂನಿಯರ್ ಎನ್ ಟಿ ಆರ್ ನಡುವೆ ಶಕ್ತಿ ಸಿನಿಮಾ ಸೆಟ್ ನಲ್ಲಿ ನಡೆದಿದ್ದೇನು, ಪ್ರಭಾಸ್ ಮತ್ತು ಇಲಿಯಾನ ಸಂಬಂಧ ಮುರಿದು ಬೀಳಲು ಕಾರಣವೇನು, ಶ್ರುತಿ ಹಾಸನ್ಗಾಗಿ ಸಿದ್ಧಾರ್ಥ ಇಲಿಯಾನಾಗೆ ಮೋಸ ಮಾಡಿದ್ನ, ಇಲಿಯಾನಾಗೆ ನಂಬಿಸಿ ಮದುವೆಗೆ ಮುಂಚೆ ತಾಯಿ ಮಾಡಿದ್ಯಾರು, ತೆಲುಗು ಸಿನಿಮಾ ಹೀರೋಗಳು ಇಲಿಯಾನ ಸವಾಸನೆ ಬೇಡ ಅಂತ ಅಂದಿದ್ದೇಕೆ ಎಂಬ ಎಲ್ಲ ಆಸಕ್ತಿ ಭರಿತ ರಹಸ್ಯದಾಯಕ ರೋಮಾಂಚನಕಾರಿ ಮಾಹಿತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ಈ ವಿಡಿಯೋನ ಆರಂಭಿಸುವ ಮುಂಚೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆಯ ಚಿಹ್ನೆಯನ್ನ ಒತ್ತಿ. ಆಗ ನಿಮಗೆ ಎಲ್ಲ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. Ileana D'Cruz ಅಲಿಯಾಸ್ ಇಲಿಯಾನ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿ ನವೆಂಬರ್ ಒಂದನೇ ತಾರೀಕು ಮಹಾರಾಷ್ಟ್ರದ ಮುಂಬೈನಲ್ಲಿ. ತಂದೆ ರೊನಾಲ್ಡೋ ಡಿಕ್ರೂಸ್, ತಾಯಿ ಸಮೀರಾ ಡಿಕ್ರೂಸ್. ಇನ್ನು ಈಕೆಗೆ ಮೂರು ಜನ ತಂಗಿಯರು ಮತ್ತು ಇಬ್ಬರು ತಮ್ಮಂದಿರು ಕೂಡ ಇದ್ದಾರೆ. ಈ ಇಲಿಯಾನ ತಂದೆ ಇಂಟೀರಿಯರ್ ಡಿಸೈನರ್ ಆಗಿದ್ರೆ ಇಲಿಯಾನ ತಾಯಿ ಕೂಡ ಅವರು ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲೇ ಕೆಲಸ ಮಾಡುತ್ತಿದ್ದರಿಂದ ಇವರಿಬ್ಬರ ಮಧ್ಯ ಒಳ್ಳೆ ಪರಿಚಯ ಆಗಿ ನಂತರ ಆ ಪರಿಚಯ ಸ್ವಲ್ಪ ನಿಧಾನವಾಗಿ ಸಾನ್ನಿಧ್ಯವಾಗಿ ಇವರಿಬ್ಬರು ಪ್ರೀತಿಯಲ್ಲಿ ಬಿದ್ರು. ಇನ್ನು ರೊನಾಲ್ಡೋ ಕ್ರಿಶ್ಚಿಯನ್ ಆದ್ರೆ ಇವರ ತಾಯಿ ಸಮೀರಾ ಮುಸ್ಲಿಂ ಆಗಿದ್ದರಿಂದ ಇವರಿಬ್ಬರ ಮದುವೆಗೆ ಇವರ ತಂದೆ ತಾಯಿ ಒಪ್ಲಿಲ್ಲ. ಇದರಿಂದ ಬೇರೆ ದಾರಿನೇ ಇಲ್ಲದೆ ಇವರಿಬ್ಬರು ಮನೆಯವರನ್ನೆಲ್ಲ ಎದುರು ಹಾಕಿಕೊಂಡು ಮದುವೆಯಾಗಿ ಇವರ ಅನ್ಯೋನ್ಯ ಸಂಸಾರಕ್ಕೆ ಗುರುತಾಗಿ ಆರು ಜನ ಮಕ್ಕಳು ಕೂಡ ಹುಟ್ಟಿದ್ರು. ಆದ್ರೆ ಇಲಿಯಾನ ತಂದೆಗೆ ದಿನೇ ದಿನೇ ಕೆಟ್ಟ ಅಭ್ಯಾಸಗಳು ಜಾಸ್ತಿಯಾಗಿ ಮಾದಕ ಪದಾರ್ಥಗಳಿಗೆ ದಾಸನಾಗಿದ್ದರಿಂದ ಇವರ ತಾಯಿಗೆ ಬೇಜಾರಾಗಿ ಅವರೇ ತಮ್ಮ ಮನೆಯ ಜವಾಬ್ದಾರಿ ತೆಗೆದುಕೊಂಡು ಹಗಲು ರಾತ್ರಿ ಅನ್ನದೇ ನೈಟ್ ಶಿಫ್ಟ್ ಕೂಡ ಮಾಡುತ್ತಾ ಇವರು ಕೆಲಸ ಮಾಡುತ್ತಿದ್ದಂತಹ ಕಂಪನಿ ಒಂದು ಆಲ್ ಇಂಡಿಯಾ ಕಂಪನಿ ಆಗಿದ್ದರಿಂದ ಆಗಾಗ ಇವರಿಗೆ ಟ್ರಾನ್ಸ್ಫರ್ ಆಗ್ತಾ ಇತ್ತು. ಇದರಿಂದ ಮುಂಬೈಯಿಂದ ಡೆಲ್ಲಿಗೆ, ಡೆಲ್ಲಿಯಿಂದ ನಂತರ ಗೋವಾಗೆ ಇವರಿಗೆ ಟ್ರಾನ್ಸ್ಫರ್ ಆಗಿ ನಂತರ ಅಲ್ಲೇ ಹೋಗಿ ಸೆಟಲ್ ಆಗಿ ಇಲಿಯಾನನ ಬೆಳೆಸಿ ದೊಡ್ಡೋಳನ್ನಾಗಿ ಮಾಡಿದ್ರು. ಆಗ ಇಲಿಯಾನಾಗೂ ಮೆಚುರಿಟಿ ಬಂದು ತನ್ನ ತಾಯಿ ಪಡುತ್ತಿರುವ ಕಷ್ಟನ ನೋಡಿ ಅವಳಿಗೂ ದುಃಖವಾಗಿ ತಾನು ತುಂಬಾ ಹಣನ ಸಂಪಾದನೆ ಮಾಡಿ ತನ್ನ ಕುಟುಂಬನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಂದ್ಕೊಂಡ್ಲು. ಇನ್ನು ಈ ಇಲಿಯಾನ ತನ್ನ ಶಾಲಾ ವಿದ್ಯಾಭ್ಯಾಸವನ್ನ ಸನ್ಶೈನ್ ವರ್ಲ್ಡ್ ವೈಡ್ ಸ್ಕೂಲ್ ನಲ್ಲಿ ಓದಿದ್ಲು. ಓದಿನಲ್ಲಿ ಇಲಿಯಾನ ಅಷ್ಟಕ್ಕಷ್ಟೇ, ವಿದ್ಯೆ ತಲೆಗೆ ಹತ್ತುತ್ತಿರಲಿಲ್ಲ. ಇದರಿಂದ ಇವಳ ಗಮನ ಆಗ ಗೋವಾದಲ್ಲಿ ನಡೆಯುತ್ತಿದ್ದಂತಹ ಡ್ರಾಮಾ ಸ್ಟೇಜ್ ಶೋಗಳ ಕಡೆ ಹೋಗಿ ನಾನು ಚೆನ್ನಾಗಿ ಡ್ರಾಮಾ ಶೋಗಳನ್ನ ಕೊಟ್ಟು ಹಣ ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಂಡ್ಲು. ಆದ್ರೆ ಆ ಸಮಯದಲ್ಲಿ ಮಾಡ್ಲಿಂಗ್ ಇವಳನ್ನ ಕೈಬೀಸಿ ಕರೆದಿದ್ದರಿಂದ ಮತ್ತು ಈಕೆಯ ಸ್ನೇಹಿತರೆಲ್ಲ ಯಾವಾಗ್ಲೂ ಇವಳ ಅಂದಾನ ಹೊಗಳುತ್ತಾ ಇದ್ದರಿಂದ ಮಾಡ್ಲಿಂಗ್ ಜೊತೆ ಸಿನಿಮಾದಲ್ಲೂ ಕೂಡ ಪ್ರಯತ್ನ ಪಡಬೇಕು ಅಂತ ಕೆಲವೊಂದಷ್ಟು ಜನ ಸಿನಿಮಾ ಮ್ಯಾನೇಜರ್ಗಳನ್ನ, ಡೈರೆಕ್ಟರ್ಗಳನ್ನ ಭೇಟಿಯಾಗಿ ಚಾನ್ಸ್ಗಳಿಗಾಗಿ ಕೇಳ್ತಾ ಇದ್ಲು. ಇನ್ನು ಈ ರೀತಿ ಇದ್ದಾಗಲೇ ನಿನಗೆ ನಾವು ನಮ್ಮ ಸಿನಿಮಾದಲ್ಲಿ ಚಾನ್ಸ್ ಕೊಡ್ತೀವಿ ಅಂತ ಕೆಲವು ಜನ ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು ಇವಳನ್ನ ಬಳಸ್ಕೊಂಡ್ರು. ಇದರಿಂದ ಇವಳಿಗೆ ಬೇಜಾರಾಗಿ ಮಾನಸಿಕವಾಗಿ ಕುಗ್ಗಿ ಹೋಗಿ ಜೀವನಾನೇ ಬೇಡ ಅಂತ ತೀರ್ಮಾನ ಮಾಡಿದ್ಲು. ಆದ್ರೆ ಆಗ ಆಗ ಇಲಿಯಾನಾಗೆ ತನ್ನ ತಾಯಿ ತನ್ನನ್ನು ಬೆಳೆಸಲು ಪಟ್ಟ ಕಷ್ಟ ನೆನಪಿಗೆ ಬಂದು ಆ ನಿರ್ಧಾರ ಕೈಬಿಟ್ಟಿದ್ಲು. ಇನ್ನು ಇಲಿಯಾನ ಇದ್ದ ಗೋವಾದಲ್ಲಿ ಸಿನಿಮಾ ನಿರ್ಮಾಣ ಸಂಸ್ಥೆಗಳು ಬಹಳ ಕಡಿಮೆ ಇದ್ದಿದ್ದರಿಂದ ನಂತರ ಮುಂಬೈಗೆ ಹೋಗಿ ಹಿಂದಿ ಸಿನಿಮಾಗಳಲ್ಲಿ ಟ್ರೈ ಮಾಡಲು ಆರಂಭಿಸಿದ್ಲು. ಆ ರೀತಿ ಇವಳು ಎಷ್ಟೇ ಟ್ರೈ ಮಾಡಿದ್ರು ಇವಳು ನೋಡಲು ಆ ಸಮಯದಲ್ಲಿ ಅಷ್ಟೇನು ಚೆನ್ನಾಗಿಲ್ದೇ ಇದ್ದುದರಿಂದ ಮತ್ತು ಯಾವುದೇ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇಲ್ಲದೆ ಇದ್ದುದರಿಂದ ಹಿಂದಿ ಸಿನಿಮಾಗಳಲ್ಲಿ ಇವಳಿಗೆ ಅವಕಾಶಗಳೇ ಸಿಗದೆ ಅವಕಾಶಕ್ಕಾಗಿ ತಮಿಳು ಮತ್ತು ತೆಲುಗು ಸಿನಿಮಾ ಇಂಡಸ್ಟ್ರಿಗಳ ಕಡೆ ಗಮನ ಹರಿಸಿದ್ಲು. ಇನ್ನು ಆ ಸಮಯದಲ್ಲಿ ಅನೀಶ್ ಎಂಬ ಒಬ್ಬ ಸಿನಿಮಾ ಮ್ಯಾನೇಜರ್ನ ಪರಿಚಯ ಆಗಿ ಅವನ ಹತ್ರ ತನ್ನ ಕಷ್ಟವನ್ನೆಲ್ಲ ಹೇಳಿಕೊಂಡಾಗ ಅವನು ಇವಳಿಗೆ ಸಹಾಯ ಮಾಡುವುದಾಗಿ ಧೈರ್ಯ ಹೇಳಿ ತೆಲುಗಿನ ಪ್ರಖ್ಯಾತ ಸಿನಿಮಾ ನಿರ್ದೇಶಕ ಪೂರಿ ಜಗನ್ನಾಥ್ನ ಪರಿಚಯ ಮಾಡಿಸ್ತಾ. ಇನ್ನು ಆಗ ಈ ಪೂರಿ ಜಗನ್ನಾಥ್ ತಮ್ಮ ಅಮ್ಮ ನಾನಾ ಓ ತಮಿಳಮ್ಮ ಎಂಬ ಸಿನಿಮಾಗೆ ಹೀರೋಯಿನ್ ನ ಹುಡುಕ್ತಾ ಇದ್ರು. ಈ ರೀತಿ ಅವರು ಡೆಲ್ಲಿಗೆ ಹೋದಾಗ ಇದೇ ವಿಷಯನ ಸಿನಿಮಾ ಮ್ಯಾನೇಜರ್ ಅನೀಶ್ ಇಲಿಯಾನಾಗೆ ಹೇಳಿದ್ರಿಂದ ಇವಳು ಕೂಡ ಅವರು ಉಳಿದುಕೊಂಡಿದ್ದ ಹೋಟೆಲ್ಗೆ ಹೋಗಿ ಪೂರಿ ಜಗನ್ನಾಥ್ನ ಭೇಟಿಯಾದ್ಲು. ಆಗ ಪೂರಿ ಜಗನ್ನಾಥ್ಗೆ ಮೊದಲ ನೋಟದಲ್ಲೇ ಇಲಿಯಾನ ಇಷ್ಟ ಆಗಿ ಅವಳ ಅಂದ ಚಂದಕ್ಕೆ ಅವರು ಶರಣಾಗಿ ತನಗೆ ಪರಿಚಯವಿದ್ದಂತಹ ವಿ ವಿ ವಿನಾಯಕ್ಗೆ ಇಲಿಯಾನನ ರೆಕಮೆಂಡ್ ಮಾಡಿದ್ರು. ಆದ್ರೆ ಆಗ ವಿ ವಿ ವಿನಾಯಕ್ ಆರಂಭಿಸಿದ ಆ ಸಿನಿಮಾ ಹಣಕಾಸಿನ ಸಮಸ್ಯೆಗೆ ಸಿಕ್ಕಿ ಹಾಕಿಕೊಂಡು ನಿಂತೋಯ್ತು. ಆದ್ರೂ ಕೂಡ ಇಲಿಯಾನ ತನ್ನ ಪ್ರಯತ್ನವನ್ನ ಮುಂದುವರಿಸಿದ್ರಿಂದ ಇವಳಿಗೆ ತಮಿಳಿನ ಕೇಡಿ ಎಂಬ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸುವಂತಹ ಅವಕಾಶ ಸಿಕ್ಕಿ ಆ ಸಿನಿಮಾ ಎರಡ್ ಸಾವಿರದ ಆರರಲ್ಲಿ ತೆರೆಗೆ ಕೂಡ ಬಂದು ದಾರುಣವಾಗಿ ಸೋತೋಯ್ತು. ಇನ್ನು ಅದೇ ಸಮಯದಲ್ಲಿ ಆಗಿನ ತೆಲುಗಿನ ಪ್ರಖ್ಯಾತ ನಿರ್ದೇಶಕ ಚೌಧರಿ ತನ್ನ ಹೊಸ ಸಿನಿಮಾ ದೇವದಾಸ್ಗೆ ಹೊಸ ಹೀರೋಯಿನ್ ಹುಡುಕ್ತಾ ಇದ್ದುದರಿಂದ ಇಲಿಯಾನ ಅವರಿಗೆ ತನ್ನ ಮಾಡೆಲಿಂಗ್ ವಿಡಿಯೋಗಳನ್ನ ಕಳಿಸಿ, ಜೊತೆಗೆ ಪೂರಿ ಜಗನ್ನಾಥ್ ಕೂಡ ಇಲಿಯಾನನ ರೆಕಮೆಂಡ್ ಮಾಡಿದ್ರಿಂದ ಮತ್ತು ಆ ಸಿನಿಮಾಗೆ ಇಲಿಯಾನ ಕರೆಕ್ಟ್ ಆಗಿ ಸೂಟ್ ಆಗ್ತಾ ಇದ್ದಿದ್ರಿಂದ ದೇವದಾಸ್ ಸಿನಿಮಾದಲ್ಲಿ ಇವಳನ್ನೇ ಹೀರೋಯಿನ್ ಆಗಿ ಫಿಕ್ಸ್ ಮಾಡಿದ್ರು. ಈ ರೀತಿ ತೆಲುಗಿನ ಹೊಸ ನಟ ರಾಮ್ ಎಂಬುವನನ್ನ ಹೀರೋ ಆಗಿ ಮಾಡಿಕೊಂಡು ಈ ಸಿನಿಮಾ ಶೂಟಿಂಗ್ ನ ಕೇವಲ ಏಳೇ ತಿಂಗಳಲ್ಲಿ ಮುಗಿಸಿ ಈ ಸಿನಿಮಾನ ರಿಲೀಸ್ ಮಾಡಿದಾಗ ಈ ಸಿನಿಮಾ ಒಂದು ವರ್ಷಗಳ ಕಾಲ ಪ್ರದರ್ಶನ ಕೂಡ ಕಂಡು ಇಲಿಯಾನಾಗೆ ಒಳ್ಳೆ ಹೆಸರನ್ನ ತಂದುಕೊಟ್ಟಿತ್ತು. ಇದರಿಂದ ಇದನ್ನೆಲ್ಲ ನೋಡುತ್ತಿದ್ದ ಪೂರಿ ಜಗನ್ನಾಥ್ ತನ್ನ ಪೋಖರಿ ಸಿನಿಮಾಗೆ ಇಲಿಯಾನಾನ ಫಿಕ್ಸ್ ಮಾಡಿ ಆ ಸಿನಿಮಾ ಕೂಡ ನಂತರ ಬಿಡುಗಡೆಯಾಗಿ ಒಂದು ವರ್ಷ ಓಡಿದ್ರಿಂದ ಇಲಿಯಾನ ಒಂದರಿಂದ ಒಂದರಂತೆ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಅಭಿನಯಿಸುತ್ತಾ ಪ್ರಭಾಸ್ ಜೊತೆ ಮುನ್ನಾ, ನಿತಿನ್ ಜೊತೆ ರುಚಿಪೋ, ರವಿತೇಜ ಜೊತೆ ಕಿಕ್ ಅಂತ ಲೆಕ್ಕವಿಲ್ಲದಷ್ಟು ಹಿಟ್ ಸಿನಿಮಾಗಳಲ್ಲಿ ಅಭಿನಯಿಸುತ್ತಾ ತಮಿಳು ಮತ್ತು ಹಿಂದಿ ಚಿತ್ರರಂಗಕ್ಕೂ ಎಂಟ್ರಿ ಕೊಟ್ಟು ದೊಡ್ಡ ಹೀರೋಯಿನ್ ಆಗಿ ಬೆಳೆದು ಈ ಸಮಯದಲ್ಲಿ ಇಲಿಯಾನಾಗೆ ಎನ್ ಟಿ ಆರ್ ಅಭಿನಯದ ಶಕ್ತಿ ಎಂಬ ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿ ಆ ಸಿನಿಮಾ ಶೂಟಿಂಗ್ ಸಮಯದಲ್ಲಿ ಇಲಿಯಾನ ಶೂಟಿಂಗ್ಗೆ ಟೈಮ್ಗೆ ಸರಿಯಾಗಿ ಬರದೆ ಎನ್ ಟಿ ಆರ್ ನ ಕಾಯಿಸುತ್ತಾ ಸಣ್ಣ ಸಣ್ಣ ವಿಷಯಕ್ಕೂ ಕಿರಿಕ್ ಮಾಡುತ್ತಾ ಹಾಡುಗಳ ಚಿತ್ರೀಕರಣದ ಸಮಯದಲ್ಲಿ ತಬ್ಬಿಕೊಳ್ಳುವ ದೃಶ್ಯಗಳು ಬಂದಾಗ ಅದನ್ನ ನಾನ್ ಮಾಡಲ್ಲ ಅಂತ ಕಂಡೀಷನ್ ಹಾಕಲು ಆರಂಭಿಸಿದ್ದರಿಂದ ಆ ಸಿನಿಮಾ ಡೈರೆಕ್ಟರ್ ಮೆಹರ್ ರಮೇಶ್ಗೆ ಬೇಜಾರಾಗಿ ಇಲಿಯಾನಾಗೆ ಬಾಯಿಗೆ ಬಂದ ಹಾಗೆ ಬೈದಿದ್ರು. ಇದಾದ ನಂತರ ಅಲ್ಲು ಅರ್ಜುನ್ ಜುಲೈ ಎಂಬ ಸಿನಿಮಾದಲ್ಲಿ ನಟಿಸಬೇಕಾದಾಗಲೂ ಇದೇ ವಿಷಯಕ್ಕೆ ಅಲ್ಲು ಅರ್ಜುನ್ ಮತ್ತು ಇಲಿಯಾನ ನಡುವೆ ಮನಸ್ತಾಪ ಆಗಿತ್ತು. ಇದರಿಂದ ಇಲಿಯಾನ ಜೊತೆ ನಟಿಸಲು ತೆಲುಗಿನ ದೊಡ್ಡ ದೊಡ್ಡ ಸ್ಟಾರ್ಗಳು ಮುಂದೆ ಮನ್ಸು ಮಾಡಲಿಲ್ಲ. ಆದ್ರೆ ಇದ್ಯಾವುದ್ರ ಬಗ್ಗೆನೂ ತಲೆಯನ್ನೇ ಕೆಡಿಸಿಕೊಳ್ಳದ ಇಲಿಯಾನ ಪಾಂಡ್ಸ್ ಬಾಡಿ ಲೋಷನ್ ಅಂತಹ ಅಡ್ವರ್ಟೈಸ್ಮೆಂಟ್ ಗಳನ್ನ ಸಹ ಮಾಡ್ತಾ ಕೋಟಿ ಕೋಟಿ ಹಣನ ಸಂಪಾದನೆ ಮಾಡ್ತಾ ಅಕ್ಷಯ್ ಕುಮಾರ್ ಜೊತೆ ರುಸ್ತುಮ್ ಎಂಬ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾಗಲೇ ಆ ಸಿನಿಮಾದ ಸೆಟ್ ನಲ್ಲೇ ರಾಬರ್ಟ್ ಬೇಸಿನ್ ಎಂಬವನನ್ನ ಭೇಟಿಯಾಗಿ ಇವರಿಬ್ಬರ ನಡುವೆ ನಂತರ ಪರಿಚಯ ಸ್ನೇಹವಾಗಿ ಇಬ್ರು ಒಂದೇ ಮನೆಯಲ್ಲಿ ಒಟ್ಟಿಗೆ ಸಹಜೀವನವನ್ನ ನಡೆಸುತ್ತಾ ಪಬ್ಬು, ಪಾರ್ಟಿ, ಇಂಟರ್ನ್ಯಾಷನಲ್ ಟ್ರಿಪ್ ಅಂತ ಹೋಗುತ್ತಾ ಅಲ್ಲಿ ತುಂಡು ತುಂಡು ಬಟ್ಟೆ ಹಾಕಿಕೊಂಡು ಫೋಟೋ ತೆಗೆಸಿ ಅದನ್ನ ತನ್ನ instagram ಅಕೌಂಟ್ ನಲ್ಲಿ ಅಪ್ಲೋಡ್ ಮಾಡಿದ್ರಿಂದ ಇದನ್ನು ನೋಡಿ ಎಲ್ಲರಿಗೂ ಇವರಿಬ್ರು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದಾರೆ, ಸದ್ಯದಲ್ಲೇ ಮದುವೆ ಆಗ್ತಿದ್ದಾರೆ ಎಂಬ ವಿಷಯ ಗೊತ್ತಾಗಿತ್ತು. ಇನ್ನು ಈ ರೀತಿ ಏಳು ವರ್ಷಗಳ ಕಾಲ ಒಟ್ಟಿಗೆ ಓಡಾಡಿ ಮಜಾ ಮಾಡ್ತಿದ್ರು. ಇನ್ನು ರಾಬರ್ಟ್ ಬೇಸಿನ್ ಮೂಲತಃ ಫ್ರಾನ್ಸ್ ದೇಶಕ್ಕೆ ಸೇರಿದವನಾಗಿದ್ದರಿಂದ ಈಕೆ ಕೂಡ ಭಾರತೀಯ ಪೌರತ್ವವನ್ನ ಕ್ಯಾನ್ಸಲ್ ಮಾಡಿಕೊಂಡು ಫ್ರಾನ್ಸ್ ದೇಶದ ಪೌರತ್ವವನ್ನು ಹೊಂದಿದ್ಲು. ಇನ್ನು ಈ ರೀತಿ ಇವರು ಗಾಢ ಪ್ರೇಮದಲ್ಲಿದ್ದಾಗಲೇ ಈ ಇಲಿಯಾನ ಮದುವೆಗೆ ಮುಂಚೆನೆ ಗರ್ಭಿಣಿ ಆಗಿದ್ದರಿಂದ ಅದೇ ಸಮಯದಲ್ಲಿ ಇವಳಿಗೆ ತೆಲುಗು ಮತ್ತು ಹಿಂದಿ ಭಾಷೆಯ ಸಿನಿಮಾಗಳಲ್ಲಿ ಒಂದರಿಂದ ಒಂದರಂತೆ ಅವಕಾಶಗಳು ಬಂದಿದ್ದರಿಂದ ಈಗಲೇ ಮಕ್ಕಳು ಬೇಡ ಅಂತೇಳಿ ಇಲಿಯಾನ ತನ್ನ ಮಗುವನ್ನ ತೆಗೆಸಿ ಅದು ರಾಬರ್ಟ್ಗೆ ಗೊತ್ತಾಗಿ ಅವನು ಇಲಿಯಾನಿಂದ ದೂರ ಆಗಿ ಅವಳ ಜೊತೆ ಇದ್ದ ಸಂಬಂಧವನ್ನ ಮುರಿದುಕೊಂಡ.
ಇನ್ನು ಇದರ ಬಗ್ಗೆ ಇಲಿಯಾನ ಕೇಳಿದಾಗ ಆಕೆ ಈ ರಾಬರ್ಟ್ ನನಗೆ ಮೋಸ ಮಾಡ್ದ, ನನ್ನ ಹತ್ರ ದೊಡ್ಡ ಫೋಟೋಗ್ರಾಫರ್ ಅಂತೇಳಿ ಪರಿಚಯ ಮಾಡಿಕೊಂಡು ನನ್ನ ಜೊತೆ ಚೆನ್ನಾಗಿ ಓಡಾಡಿ ಮಜಾ ಮಾಡುತ್ತಾ ನಾನು ಸಿನಿಮಾಗಳಲ್ಲಿ ಅಭಿನಯಿಸಿ ಬರುತ್ತಿದ್ದ ಹಣನೆಲ್ಲ ಇಸ್ಕೊಂಡು ಮಾದಕ ಪದಾರ್ಥಗಳಿಗೆ ಅಡಿಕ್ಟ್ ಆಗಿ ನನ್ನ ಸಂಪಾದನೆ ಮೇಲೇನೆ ಡಿಪೆಂಡ್ ಆಗಿದ್ದ. ಇದರಿಂದ ನನ್ನ ಮತ್ತು ಅವನ ನಡುವೆ ಮನಸ್ತಾಪ ಆಗಿ ಜಗಳ ಆಗಿದ್ರಿಂದ ಅವನ ಜೊತೆ ಇದ್ದಂತ ಸಂಬಂಧವನ್ನ ನಾನೇ ಮುರಿದುಕೊಂಡು ಬೇರೆ ಆದೆ. ಇದರಿಂದ ಅವನು ನನ್ನ ಪರ್ಸನಲ್ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಸಿ ನನಗೆ ಅವಮಾನ ಮಾಡಿದ್ದ ಅಂತ ಹೇಳಿದ್ಲು. ಇನ್ನು ಈ ರೀತಿಯಾದ ಅವಮಾನದಿಂದ ಇಲಿಯಾನ ಮಾನಸಿಕವಾಗಿ ಕುಗ್ಗಿ ಹೋಗಿ ಡಿಪ್ರೆಷನ್ಗೆ ಹೊರಟೋದ್ಲು. ಈ ಕಾರಣದಿಂದ ಸಿನಿಮಾಗಳಲ್ಲಿ ಬರುತ್ತಿದ್ದ ಅವಕಾಶಗಳನ್ನ ರಿಜೆಕ್ಟ್ ಮಾಡುತ್ತಾ ರೂಮ್ನೇ ಬಿಟ್ಟು ಆಚೆ ಬರದೆ ರಾತ್ರಿ ಹೊತ್ತು ನಿದ್ರೆ ಕೂಡ ಬರದೇ ಇದ್ದುದರಿಂದ ನಿದ್ರೆ ಮಾತ್ರ ತೆಗೆದುಕೊಳ್ಳುತ್ತಾ ಲೇಜಿಯಾಗಿದ್ದುದರಿಂದ ಈಕೆ ದೇಹ ವಿಪರೀತ ದಪ್ಪ ಆಗಿತ್ತು. ಇನ್ನು ಈ ಸಮಯದಲ್ಲಿ ಇಲಿಯಾನ ಒಂದು ಸಿನಿಮಾ ಪ್ರೀ ರಿಲೀಸ್ ಫಂಕ್ಷನ್ಗೆ ಹೋದಾಗ ಅಲ್ಲಿ ಇವಳ ಫೋಟೋನ ತೆಗೆದು ಕೆಲವು ಫೋಟೋಗ್ರಾಫರ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರಿಂದ ಇವಳನ್ನ ನೋಡಿ ಜನ ಎಲ್ಲ ವಿಪರೀತ ಟೀಕೆ ಮಾಡಲಾರಂಭಿಸಿದ್ರು. ಇದು ಹೀಗೆ ಇದ್ರೆ ಆಗ ಬ್ಯುಸಿಯೆಸ್ಟ್ ಹೀರೋಯಿನ್ ಆಗಿದ್ದ ಇಲಿಯಾನ. ಇನ್ನು ಇದೇ ಮಧ್ಯದಲ್ಲಿ ಕನ್ನಡದ ಸೂಪರ್ ಸ್ಟಾರ್ ಉಪೇಂದ್ರ ರಜನಿ ಅಂತ ಸಿನಿಮಾವೊಂದನ್ನು ಆರಂಭಿಸಿ ಆ ಸಿನಿಮಾದಲ್ಲಿ ಹೀರೋಯಿನ್ ಪಾತ್ರದಲ್ಲಿ ನಟಿಸಲು ಇಲಿಯಾನ ಕೇಳ್ಕೊಂಡಿದ್ರು. ಆದ್ರೆ ಆ ಸಮಯದಲ್ಲಿ ಇಲಿಯಾನ ರವಿತೇಜ ಅಭಿನಯದ ಕಿಕ್ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದರಿಂದ ಉಪೇಂದ್ರನ ಸಿನಿಮಾದಲ್ಲಿ ಇಲಿಯಾನಾಗಿ ಆಕ್ಟ್ ಮಾಡಲು ಆಗಿರಲಿಲ್ಲ. ಇನ್ನು ಇದಾದ ನಂತರ ರವಿಚಂದ್ರನ್ ಮಲ್ಲಾ ಸಿನಿಮಾ ಯಶಸ್ಸಿನಿಂದ ಉತ್ತೇಜಿತಗೊಂಡು ಅದೇ ರೀತಿಯಲ್ಲಿ ತೆಗೆದಿದ್ದ ನೀಲಕಂಠ ಎಂಬ ಸಿನಿಮಾ ಕೂಡ ಸೂಪರ್ ಹಿಟ್ ಆಗಿ ಅದರಲ್ಲಿ ನಮಿತಾ ಹೀರೋಯಿನ್ ಆಗಿ ನಟಿಸಿ ನಮಿತಾ ಅಂದ ಚಂದ ನೋಡೋಕೆ ಅಂತಾನೆ ಜನ ಎಲ್ಲ ಥಿಯೇಟರ್ಗೆ ಬಂದಿದ್ದರಿಂದ ಪರಭಾಷಾ ನಟಿಯರನ್ನ ಹಾಕಿಕೊಂಡು ಸಿನಿಮಾ ಮಾಡಿದ್ರೆ ಸಿನಿಮಾ ಹಿಟ್ಟಾಗುತ್ತೆ ಅಂತ ತಿಳಿದುಕೊಂಡು ದುರ್ಗಾ ಎಂಬ ಸಿನಿಮಾವನ್ನು ಆರಂಭಿಸಿ ಅದಕ್ಕೆ ಇಲಿಯಾನನ್ನೇ ಹೀರೋಯಿನ್ ಆಗಿ ಮಾಡ್ಕೋಬೇಕು ಅಂತ ಅಂದುಕೊಂಡು ಆಕೆಯ ಬಳಿ ಡೇಟ್ಸ್ ನ ಕೇಳಿದಾಗ ಅದಕ್ಕೆ ಇಲಿಯಾನ ಈ ಸಿನಿಮಾದಲ್ಲಿ ಅಭಿನಯಿಸಲು ನನಗೆ ಒಂದ್ ಕೋಟಿ ರೂಪಾಯಿ ಸಂಭಾವನೆ ಕೊಡಿ ಅಂತ ಕೇಳಿದ್ಲು. ಆದ್ರೆ ಆಗ ಕನ್ನಡ ಚಿತ್ರರಂಗದಲ್ಲಿ ಯಾವ ಹೀರೋಯಿನ್ಗೂ ಒಂದ್ ಕೋಟಿ ರೂಪಾಯಿನ ಕೊಡ್ತಾ ಇರ್ಲಿಲ್ಲವಾದ್ರಿಂದ ಇಲಿಯಾನ ಆ ಸಿನಿಮಾದಲ್ಲಿ ನಟಿಸಲಿಲ್ಲ ಮತ್ತು ಆ ಸಿನಿಮಾ ಕೂಡ ಶುರುವಿಗೆ ಮುಂಚೆನೆ ನಿಂತೋಗಿತ್ತು. ಇದರಿಂದ ರವಿಚಂದ್ರನ್ ಆ ಸಿನಿಮಾನ ಕೈಬಿಟ್ಟು ಮೀರಾ ಜಾಸ್ಮಿನ್ ನ ಹೀರೋಯಿನ್ ಆಗಿ ಮಾಡಿಕೊಂಡು ಹೂ ಎಂಬ ಸಿನಿಮಾವೊಂದನ್ನ ನಿರ್ದೇಶನ ಮಾಡಿದ್ರು. ಆದರೆ ನಂತರ ಆ ಹೂ ಎಂಬ ಸಿನಿಮಾ ಅಂದುಕೊಂಡಷ್ಟರ ಮಟ್ಟಿಗೆ ಯಶಸ್ವಿಯಾಗಿರಲಿಲ್ಲ. ಇಷ್ಟೆಲ್ಲ ಆದ ನಂತರ ಆಗ ಬ್ಯುಸಿಯೆಸ್ಟ್ ಹೀರೋಯಿನ್ ಆಗಿದ್ದ ಇಲಿಯಾನ ಜೊತೆ ತೆಲುಗಿನಲ್ಲಿ ಒಂದು ಸಿನಿಮಾ ಮಾಡಲು ಪ್ರೊಡ್ಯೂಸರ್ ಒಬ್ಬ ಐವತ್ತು ಲಕ್ಷ ಅಡ್ವಾನ್ಸ್ ಕೊಟ್ಟಾಗ ಅವನಿಗೆ ಕೂಡ ಈಕೆ ಮೋಸ ಮಾಡಿ ಸರಿಯಾಗಿ ಶೂಟಿಂಗ್ ಟೈಮ್ಗೆ ಶೂಟಿಂಗ್ಗೆ ಹೋಗದೆ ಅವನ ಫೋನ್ ನ ಕೂಡ ಪಿಕ್ ಮಾಡದೇ ಇದ್ರಿಂದ ಆ ಪ್ರೊಡ್ಯೂಸರ್ ನಾನು ಕೊಟ್ಟ ಹಣನ ನನಗೆ ವಾಪಸ್ ಕೊಡು ಅಂತ ಕೇಳಿದಾಗ ಅದಕ್ಕೆ ಈಕೆ ನಾನು ಕೊಟ್ಟ ಡೇಟ್ಸ್ ನ ನೀನು ಸರಿಯಾಗಿ ಬಳಸ್ಕೊಳ್ಳಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ, ದುಡ್ಡಂತೂ ವಾಪಸ್ ಕೊಡುವ ಮಾತೇ ಇಲ್ಲ ಅಂತ ಹೇಳಿದ್ರಿಂದ ಅದು ದೊಡ್ಡ ನ್ಯೂಸ್ ಆಗಿ ಅವನು ಫಿಲ್ಮ್ ಚೇಂಬರ್ಗೆ ಕಂಪ್ಲೇಂಟ್ ಕೊಟ್ಟು ಅವರು ಇವಳಿಗೆ ಮೀಟಿಂಗ್ಗೆ ಬರುವಂತೆ ನೋಟಿಸ್ ಕೊಟ್ರು. ಆದ್ರೆ ಇವಳು ಅದಕ್ಕೆ ಸರಿಯಾಗಿ ಪ್ರತಿಕ್ರಿಯೆ ಕೊಡದೇ ಇದ್ದಿದ್ರಿಂದ ಇಲಿಯಾನನ ದಕ್ಷಿಣ ಭಾರತದ ಸಿನಿಮಾಗಳಿಂದ ನಾಲ್ಕು ವರ್ಷ ಬ್ಯಾನ್ ಮಾಡಿದ್ರು. ಆದ್ರೂ ಕೂಡ ಅದರ ಬಗ್ಗೆ ತಲೆಯನ್ನೇ ಕೆಡಿಸಿಕೊಳ್ಳದೆ ಇವಳು ತನ್ನ ಗಮನನ ಹಿಂದಿ ಸಿನಿಮಾಗಳ ಕಡೆ ಹರಿಸುತ್ತಾ, ನನ್ನ ಲೈಫ್ ನಲ್ಲಿ ಇದೆಲ್ಲ ಮಾಮೂಲಿ, ನಾನು ಸಿನಿಮಾಗೆ ಬಂದ ಆರಂಭದಲ್ಲೇ ನನ್ನ ಎಷ್ಟೋ ಜನ ನಿರ್ಮಾಪಕರು ಮತ್ತು ನಿರ್ದೇಶಕರು ಬಳಸ್ಕೊಂಡ್ರು ಮತ್ತು ನನಗೆ ತೊಂದರೆ ಕೊಟ್ರು ಅಂತವರೆಲ್ಲ ಸೇರಿ ಈಗ ನನ್ನ ಬ್ಯಾನ್ ಮಾಡಿದ್ದಾರೆ ಅಂತ ಹೇಳಿದ್ಲು. ಜೊತೆಗೆ ಇವಳು ಸಿನಿಮಾಗೆ ಬಂದ ಆರಂಭದಲ್ಲಿ ಇವಳಿಗೆ ಆಟ ಸಿನಿಮಾದಲ್ಲಿ ನಟಿಸ್ತಿದ್ದಾಗ ಸಿದ್ಧಾರ್ಥನ ಮೇಲೆ ಪ್ರೀತಿಯಾಗಿ ಅವನನ್ನೇ ಮದುವೆ ಆಗ್ಬೇಕು ಅಂತ ಡಿಸೈಡ್ ಆಗಿದ್ಲು. ಆದ್ರೆ ಆಗ ಸಿದ್ಧಾರ್ಥ ಶ್ರುತಿ ಹಾಸನ್ನ ಪ್ರೀತಿಸಲು ಆರಂಭಿಸಿ ಇಲಿಯಾನಾಗೆ ಮೋಸ ಮಾಡಿದ್ರಿಂದ ಇಲಿಯಾನಾಗೆ ಬೇಜಾರಾಗಿ ಸಿದ್ಧಾರ್ಥನಿಂದ ದೂರ ಆಗಿ ಮುನ್ನಾ ಸಿನಿಮಾದಲ್ಲಿ ನಟಿಸಿದಾಗ ಪ್ರಭಾಸ್ಗೆ ಹತ್ರ ಆಗಿದ್ಲು. ಆದ್ರೆ ಪ್ರಭಾಸ್ ತಾಯಿ ಇವಳು ಕ್ರಿಶ್ಚಿಯನ್ ಆಗಿದ್ರಿಂದ ಇವರಿಬ್ಬರ ಪ್ರೀತಿಗೆ ಅಡ್ಡ ಬಂದಿದ್ರಿಂದ ಮತ್ತು ಆಗ ತಾನೇ ಪ್ರಭಾಸ್ ಜೀವನಕ್ಕೆ ಕಾಜಲ್ ಅಗರ್ವಾಲ್ ಬಂದಿದ್ದರಿಂದ ಪ್ರಭಾಸ್ ಮತ್ತು ಇಲಿಯಾನ ಸಂಬಂಧ ಮುರಿದು ಬಿದ್ದಿತ್ತು. ಇನ್ನು ಇಷ್ಟೆಲ್ಲ ಪ್ರೇಮ ವೈಫಲ್ಯದಿಂದ ಇಲಿಯಾನ ತೆಲುಗು ಚಿತ್ರರಂಗದ ಸಾವಾಸನೆ ಬೇಡ ಅಂತೇಳಿ ತೆಲುಗು ಚಿತ್ರರಂಗದಿಂದ ದೂರ ಆಗಿ ಮುಂಬೈಗೆ ಶಿಫ್ಟ್ ಆಗಿ ಅಲ್ಲೇ ಒಂದು ಅಪಾರ್ಟ್ಮೆಂಟ್ ನಲ್ಲಿ ಉಳಿದುಕೊಂಡು ರೈಡ್, ಬರ್ಫಿ, ಬಾದ್ಶಾವೋ, ಬುಲೆಟ್ ರಾಜ ಎಂಬ ಸಿನಿಮಾಗಳಲ್ಲಿ ನಟಿಸುತ್ತಾ ಬ್ಯುಸಿಯಾಗಿದ್ದಾಗಲೇ ಇಲಿಯಾನ ಹೊಸದಾಗಿ ಕತ್ರಿನಾ ಕೈಫ್ ತಮ್ಮ ಆದಂತ ಜಾನ್ಸನ್ ಜೊತೆ ಡೇಟ್ ಮಾಡ್ತಿದ್ದಾಳೆ ಅಂತ ಎಲ್ಲಾ ಕಡೆ ಸುದ್ದಿಯಾಗಿ ಇವರಿಬ್ರು ಸದ್ಯದಲ್ಲೇ ಮದುವೆ ಆಗ್ತಾರೆ ಅಂತ ಜನ ಎಲ್ಲ ಅಂದ್ಕೊಂಡಿದ್ರು. ಆದ್ರೆ ಕತ್ರಿನಾ ಕೈಫ್ಗೆ ಇಲಿಯಾನ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿದ್ದರಿಂದ ಈ ಮದುವೆ ನಡೀಲಿಲ್ಲ. ಇಷ್ಟೆಲ್ಲ ಆದ ನಂತರ ಇಲಿಯಾನ ತಾನು ತಾಯಿ ಆಗ್ತಿದ್ದೀನಿ ಅಂತ ತನ್ನ ಟ್ವಿಟ್ಟರ್ ಮತ್ತು instagram ಅಕೌಂಟ್ ನಲ್ಲಿ ಪೋಸ್ಟ್ ಹಾಕಿದ್ರಿಂದ ಎಲ್ಲರೂ ಶಾಕ್ ಆದ್ರು. ಯಾಕೆಂದ್ರೆ ಮದುವೆನೇ ಆಗದೆ ಇವಳು ತಾಯಿ ಆಗ್ತಿದ್ದಾಳೆ ಅಂತ ಎಲ್ಲರೂ ಚುಚ್ಚಿ ಮಾತನಾಡುತ್ತಾ ಇದ್ರಿಂದ ಬೇರೆ ದಾರಿ ಇಲ್ಲದೆ ಇಲಿಯಾನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಐದರಂದು ಮೈಕಲ್ ಡೊಲಾನ್ ಅನ್ನುವ ಇಂಗ್ಲೆಂಡ್ ಆಕ್ಟರ್ ಮತ್ತು ಮಾಡೆಲ್ನ ನನ್ನ ಗಂಡ ಅಂತ ಎಲ್ಲರಿಗೂ ಹೇಳಿದ್ರಿಂದ ಇವಳು ಸುಳ್ಳು ಹೇಳ್ತಿದ್ದಾಳೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಈ ರೀತಿ ಮದುವೆ ಆದ ಮೂರೇ ತಿಂಗಳಿಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ತಿಂಗಳಲ್ಲಿ ಇಲಿಯಾನ ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟು ಅವನಿಗೆ ಕೋವಾ ಫಿನಿಕ್ಸ್ ಅಂತ ನಾಮಕರಣ ಮಾಡಿದ್ಲು. ಇನ್ನು ಅದ್ಯಾವಾಗ ಈ ರೀತಿ ಮಗು ಹುಟ್ಟಿತ್ತೋ ನಂತರ ಗಂಡನನ್ನ ಪರಿಚಯಿಸುತ್ತಾ ಸಿನಿಮಾಗಳಿಗೂ ಕೂಡ ಸಂಪೂರ್ಣವಾಗಿ ಗುಡ್ ಬೈ ಹೇಳುತ್ತಾ ತನ್ನ ಟೆಕ್ಸ್ಟೈಲ್ ಮತ್ತು ಹೋಟೆಲ್ ಬಿಸ್ನೆಸ್ ನ ನೋಡಿಕೊಳ್ಳುತ್ತಾ ಈಗ ಹ್ಯಾಪಿಯಾಗಿ ಲೈಫ್ ನ ಲೀಡ್ ಮಾಡ್ತಾ ಇದ್ದಾಳೆ. ಈ ಸಮಯದಲ್ಲೇ ನಾನು ಮತ್ತೆ ತಾಯಿ ಆಗ್ತಿದ್ದೀನಿ ಅಂತ ಇವಳು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕಿದ್ದರಿಂದ ಎಲ್ಲರೂ ಇವಳಿಗೆ ವಿಶ್ ಮಾಡುತ್ತಾ ಇನ್ನು ಮುಂದೆ ಆದ್ರೂ ಇವಳ ಜೀವನ ಚೆನ್ನಾಗಿರ್ಲಿ ಅಂತ ಹಾರೈಸ್ತಾ ಇದ್ದಾರೆ. ಬರೀ ತಮಿಳು, ತೆಲುಗು, ಹಿಂದಿ ಭಾಷೆಯಲ್ಲಿ ಅಷ್ಟೇ ಅಭಿನಯಿಸಿಲ್ಲ, ಕನ್ನಡದಲ್ಲೂ ಹುಡುಗ ಹುಡುಗಿ ಎಂಬ ಸಿನಿಮಾದಲ್ಲಿ ಇಂದ್ರಜಿತ್ ಲಂಕೇಶ್ ನಿರ್ದೇಶನದಲ್ಲಿ ನಟಿಸಿದ್ದು, ಆ ಸಿನಿಮಾದಲ್ಲಿ ಒಂದೇ ಒಂದು ಹಾಡಿನಲ್ಲಿ ನಟಿಸಲು ನಲವತ್ತು ಲಕ್ಷ ರೂಪಾಯಿ ಹತ್ತು ವರ್ಷಗಳ ಹಿಂದೆನೆ ಇಲಿಯಾನ ಸಂಭಾವನೆಯಾಗಿ ತೆಗೆದುಕೊಂಡಿದ್ದು ವಿಶೇಷ. ಆದ್ರೆ ಆ ಸಿನಿಮಾ ಅಂದುಕೊಂಡಷ್ಟರ ಮಟ್ಟಿಗೆ ಹಿಟ್ ಆಗದೆ ಇದ್ದುದರಿಂದ ಇಲಿಯಾನಾಗೆ ಮತ್ತೆ ಕನ್ನಡ ಸಿನಿಮಾಗಳಲ್ಲಿ ಅವಕಾಶ ಸಿಕ್ಲಿಲ್ಲ ಅಂತ ಹೇಳ್ಬಹುದು. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಬದುಕು ಅನ್ನೋದು ನಾವು ನೀವು ಅಂದುಕೊಂಡಂತಲ್ಲ, ಯಾರ್ಯಾರ ಜೀವನ ಹೇಗೆ ಹೇಗೆ ಬದಲಾಗುತ್ತೆ ಅಂತ ಯಾರಿಂದನೂ ಹೇಳಕ್ಕಾಗಲ್ಲ ಅಂತ ಹೇಳುತ್ತಾ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.